ವಲ್ಲಭ ಅವ್ರು ನಮ್ಮ ಜೊತೆ ಇದ್ದಾರೆ. ವಲ್ಲಭ ಅವರು, ನೀವು ಅಂದ್ರೆ ಸಿದ್ಧಲಿಂಗೇಶ್ವರನ ಪಾತ್ರ ಮಾಡ್ತಿರುವಂತದ್ದು, ಜೊತೆಗೆ ಅಪರ್ಣಾ ಮೇಡಮ್ ಕೂಡ ನಿಮ್ದೇ ಸೀರಿಯಲ್ ಅಲ್ಲಿ ಕೊನೆಯದಾಗಿ ನಟಿಸಿದ್ರು. ಅವತ್ತಿನ ದಿನಗಳ ಬಗ್ಗೆ ಹೇಗ್ ನೆನಪಾಗುತ್ತೆ ಅಂತ?
ಮೇಡಮು ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ನಮ್ಮ ಜೊತೆ ಆಕ್ಟ್ ಮಾಡೋರು. ಅವರು ಮಂಡ್ಯ ರಮೇಶ್ ಸರ್ ಇದ್ದಾಗ ಇಬ್ರು ನಮ್ಗೆ ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ತಲಹಟೆ ಮಾಡ್ತಾ ನಾವು ಕಾಲ ಕಳೀತಿದ್ವಿ. ಅಂಡ್ ಅವ್ರಿಗೆ ಈ ಗಿಡಗಳು ಅಥವಾ ಈ ಪರಿಸರದ ಬಗ್ಗೆ ಬಹಳ ಅಂತಾರೆ ಕಾಳಜಿ ಇತ್ತು. ಸೊ ಹಾಗಾಗಿ ನಮ್ಮ ಮನೇಲೂ ಕೂಡ ನಾನು ಹೇಳ್ತಿದ್ದೆ, ನಾನು ಈ ತರ ಗಿಡ ಬೆಳೆಸಿದೀವಿ ಅಂತಂದಾಗ ನಾನು ನಿಮ್ಮ ಮನೆಗೆ ಬರಬೇಕು ವಲ್ಲಭ್ ಅಂತೆಲ್ಲ ಹೇಳೋರು. ಇವತ್ತು ಅವ್ರು ಇಲ್ಲ ಅಂತ ನಂಗೆ ನೆನಪಿಸ್ಕೊಂಡ್ರೆ ನಂಗೆ ತುಂಬಾ ಒಂಥರ ಬೇಜಾರಾಗುತ್ತೆ. ಸೊ ಅವ್ರ ಜೊತೆ ಕಳೆದಿದ್ದಂತಹ ದಿನಗಳು ಬಹಳ ಅದನ್ನ ಒಂಥರ ಅದ್ಭುತ ಕ್ಷಣಗಳು. ಅದನ್ನ ಲೈಫಲ್ಲಿ ನಾವು ಯಾವತ್ತೂ ಮರೆಯೋದಿಲ್ಲ. ಸೊ ಇದಿಷ್ಟು ನಾನು ಹೇಳ್ಬೋದು.
ಜೊತೆಗೆ ಆ ಧಾರಾವಾಹಿ ನಿರ್ಮಾಪಕ ಕೂಡ ಇದ್ದಾರೆ ಸರ್. ಸಹಜವಾಗಿ ಅಂದ್ರೆ ಅವರು 1.5 ವರ್ಷದ ಹಿಂದೆ ಕೊನೆಯದಾಗಿ ನಟಿಸಿದಂಥದ್ದು, ಅಂದ್ರೆ ಅಂತ ಒಂದು ಸಮಸ್ಯೆ ಇದ್ರು ಕೂಡ, ಕ್ಯಾನ್ಸರ್ ನಿಂದ ಬಳಲ್ತಾ ಇದ್ರು ಕೂಡ ಎಲ್ಲೂ ಕೂಡ ತೋರ್ಸ್ಕೊಂಡಿರ್ಲಿಲ್ಲ. ಸೊ ಸೀರಿಯಲ್ ಶೂಟಿಂಗ್ ಟೈಮ್ ಅಲ್ಲಿ ಆಗಿರ್ಬೋದು, ಸೆಟ್ ಅಲ್ಲಿ ಆಗಿರ್ಬೋದು, ಹೆಂಗಿರ್ತಾ ಇದ್ರು ಏನೋ?
ಖಂಡಿತವಾಗ್ಲೂ ನನಗೆ ಇವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ನಿನ್ನೆ ರಾತ್ರಿ ನಿಮ್ಮ ಚಾನಲ್ ಅಲ್ಲೇ ನೋಡಿ, ಬ್ರೇಕಿಂಗ್ ನೋಡಿ ನಂಗೆ ಶಾಕ್ ಆಯ್ತು. ಅದಾದ ನಂತರ ನಮ್ಮ ಅವ್ರ ಜೊತೆಲಿ ನಟಿಸಿದಂತ ಎಲ್ಲ ನಟರಿಗೂ ಫೋನ್ ಮಾಡಿ ಹೇಳಿದಾಗ ಎಲ್ಲರೂ ಶಾಕ್ ಆದ್ರು. ಅವರು ಒಂಥರ ತಾಯಿ ತರ ಇದ್ರು ನಮ್ಮ ಸೆಟ್ಟಲ್ಲಿ. ಎಲ್ಲರನ್ನು ಅನ್ಯೋನ್ಯವಾಗಿ ಮಾತಾಡ್ಸ್ಕೊಂಡು, ಅವರು ಯಾವ್ದೇ ತರ ಟೈಮ್ ಆಗ್ಲಿ ಇನ್ನೊಂದಾಗ್ಲಿ ಇದ್ ಮಾಡ್ತಿರ್ಲಿಲ್ಲ. ಚೆನ್ನಾಗ್ ಆಗ್ಬೇಕು ಮಾಡಿ, ನೀವೆಲ್ಲ ಯೂತ್ ಇದ್ದೀರಾ, ಒಳ್ಳೇದಾಗ್ಲಿ ಅಂತ ಹೇಳ್ತಿದ್ರು. ಅವರ ಭಾಷೆ ನಾವು ಮರೆಯಕ್ಕಾಗ್ತಿಲ್ಲ. ಆ ಶೂಟಿಂಗ್ ಬ್ರೇಕ್ ಸಮಯದಲ್ಲಿ ನಮ್ಮನ್ನೆಲ್ಲ ಕುತ್ಕೊಂಡು ಹಿಂದೆ ಏನು ಅವರ ಜರ್ನಿ.
ನಟಿ ನಿರೂಪಕಿ ಅಪರ್ಣಾ ಅವರು ಕೊನೆಯದಾಗಿ ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿಲೂ ಕೂಡ ನಟಿಸಿದ್ರು. ಸೊ ಆ ಧಾರಾವಾಹಿಯ ತಂಡದವರು ಇದ್ದಾರೆ. ಸೊ ಅವತ್ತು ಸಂದರ್ಭದಲ್ಲಿ ಏನ್ ಹೇಳ್ತಾ ಇದ್ರು ಮತ್ತೆ ಕೊನೆಯದಾಗಿ ಆಕ್ಟ್ ಮಾಡಿದಂತಹ ಧಾರಾವಾಹಿ ಕೂಡ ಅದಾಗಿತ್ತು, ಅದ್ರ ಬಗ್ಗೆ ಮಾತಾಡ್ಸೋಣ. ವಲ್ಲಭ ಅವ್ರು ನಮ್ ಜೊತೆ ಇದ್ದಾರೆ. ವಲ್ಲಭ ಅವರು, ನೀವು ಅಂದ್ರೆ ಸಿದ್ಧಲಿಂಗೇಶ್ವರನ ಪಾತ್ರ ಮಾಡ್ತಿರುವಂತದ್ದು, ಜೊತೆಗೆ ಅಪರ್ಣಾ ಮೇಡಮ್ ಕೂಡ ನಿಮ್ದೇ ಸೀರಿಯಲ್ ಅಲ್ಲಿ ಕೊನೆಯದಾಗಿ ನಟಿಸಿದ್ರು. ಅವತ್ತಿನ ದಿನಗಳ ಬಗ್ಗೆ ಹೇಗ್ ನೆನಪಾಗುತ್ತೆ ಅಂತ?
ಮೇಡಮು ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ನಮ್ಮ ಜೊತೆ ಆಕ್ಟ್ ಮಾಡೋರು. ಅವರು ಮಂಡ್ಯ ರಮೇಶ್ ಸರ್ ಇದ್ದಾಗ ಇಬ್ರು ನಮ್ಗೆ ತಮಾಷೆ ಮಾಡ್ಕೊಂಡು ರೇಗಿಸ್ಕೊಂಡು ತಲಹಟೆ ಮಾಡ್ತಾ ನಾವು ಕಾಲ ಕಳೀತಿದ್ವಿ. ಅಂಡ್ ಅವ್ರಿಗೆ ಈ ಗಿಡಗಳು ಅಥವಾ ಈ ಪರಿಸರದ ಬಗ್ಗೆ ಬಹಳ ಅಂತಾರೆ ಕಾಳಜಿ ಇತ್ತು. ಸೊ ಹಾಗಾಗಿ ನಮ್ಮ ಮನೇಲೂ ಕೂಡ ನಾನು ಹೇಳ್ತಿದ್ದೆ, ನಾನು ಈ ತರ ಗಿಡ ಬೆಳೆಸಿದೀವಿ ಅಂತಂದಾಗ ನಾನು ನಿಮ್ಮ ಮನೆಗೆ ಬರಬೇಕು ವಲ್ಲಭ್ ಅಂತೆಲ್ಲ ಹೇಳೋರು.
ಇವತ್ತು ಅವ್ರು ಇಲ್ಲ ಅಂತ ನಮ್ಗೆ ನೆನಪಿಸ್ಕೊಂಡ್ರೆ ತುಂಬಾ ಒಂಥರ ಬೇಜಾರಾಗುತ್ತೆ. ಸೊ ಅವ್ರ ಜೊತೆ ಕಳೆದಿದ್ದಂತಹ ದಿನಗಳು ಬಹಳ ಅದನ್ನ ಒಂಥರ ಅದ್ಭುತ ಕ್ಷಣಗಳು. ಅದನ್ನ ಲೈಫಲ್ಲಿ ನಾವು ಯಾವತ್ತೂ ಮರೆಯೋದಿಲ್ಲ. ಸೊ ಇದಿಷ್ಟು ನಾನು ಹೇಳ್ಬೋದು.
ಜೊತೆಗೆ ಆ ಧಾರಾವಾಹಿ ನಿರ್ಮಾಪಕ ಕೂಡ ಇದ್ದಾರೆ ಸರ್. ಸಹಜವಾಗಿ ಅಂದ್ರೆ ಅವರು 1.5 ವರ್ಷದ ಹಿಂದೆ ಕೊನೆಯದಾಗಿ ನಟಿಸಿದಂತದ್ದು, ಅಂದ್ರೆ ಅಂತ ಒಂದು ಸಮಸ್ಯೆ ಇದ್ರು ಕೂಡ, ಕ್ಯಾನ್ಸರ್ ನಿಂದ ಬಳಲ್ತಾ ಇದ್ರು ಕೂಡ ಎಲ್ಲೂ ಕೂಡ ತೋರ್ಸ್ಕೊಂಡಿರ್ಲಿಲ್ಲ. ಸೊ ಸೀರಿಯಲ್ ಶೂಟಿಂಗ್ ಟೈಮ್ ಅಲ್ಲಿ ಆಗಿರ್ಬೋದು, ಸೆಟ್ ಅಲ್ಲಿ ಆಗಿರ್ಬೋದು, ಹೆಂಗಿರ್ತಾ ಇದ್ರು ಏನೋ?
ಖಂಡಿತವಾಗ್ಲೂ ನನಗೆ ಇವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ನಿನ್ನೆ ರಾತ್ರಿ ನಿಮ್ಮ ಚಾನಲ್ ಅಲ್ಲೇ ನೋಡಿ, ಬ್ರೇಕಿಂಗ್ ನೋಡಿ ನಂಗೆ ಶಾಕ್ ಆಯ್ತು. ಅದಾದ ನಂತರ ನಮ್ಮ ಅವ್ರ ಜೊತೆಲಿ ನಟಿಸಿದಂತ ಎಲ್ಲ ನಟರಿಗೂ ಫೋನ್ ಮಾಡಿ ಹೇಳಿದಾಗ ಎಲ್ಲರೂ ಶಾಕ್ ಆದ್ರು. ಅವರು ಒಂಥರ ತಾಯಿ ತರ ಇದ್ರು ನಮ್ಮ ಸೆಟ್ಟಲ್ಲಿ. ಎಲ್ಲರನ್ನು ಅನ್ಯೋನ್ಯವಾಗಿ ಮಾತಾಡ್ಸ್ಕೊಂಡು, ಅವರು ಯಾವುದೇ ತರ ಟೈಮ್ ಆಗ್ಲಿ ಇನ್ನೊಂದಾಗ್ಲಿ ಇದ್ ಮಾಡ್ತಿರ್ಲಿಲ್ಲ. ಚೆನ್ನಾಗ್ ಆಗ್ಬೇಕು ಮಾಡಿ, ನೀವೆಲ್ಲ ಯೂತ್ ಇದ್ದೀರಾ, ಒಳ್ಳೇದಾಗ್ಲಿ ಅಂತ ಹೇಳ್ತಿದ್ರು. ಅವರ ಭಾಷೆ ನಾವು ಮರೆಯಕ್ಕಾಗ್ತಿಲ್ಲ. ಆ ಶೂಟಿಂಗ್ ಬ್ರೇಕ್ ಸಮಯದಲ್ಲಿ ನಮ್ಮನ್ನೆಲ್ಲ ಕುತ್ಕೊಂಡು ಹಿಂದೆ ಏನು ಅವರ ಜರ್ನಿ ಇತ್ತು ಅದ್ರ ಬಗ್ಗೆ ಎಲ್ಲ ನಮ್ಗೆ ಹೇಳ್ತಾ ಇದ್ರು, ಖುಷಿ ಆಗ್ತಿತ್ತು. ಅಂದ್ರೆ ನಾವು ಅವ್ರಿಗೆ ಮಾತಾಡ್ತಾ ಇದ್ದೆವು, ಮೇಡಮ್ ನೀವು ಬೇರೆ ಇನ್ನೊಂದು ವಾಹಿನಿಯಲ್ಲಿ ನೀವು ನಟನೆ ಮಾಡುವಾಗ ನಿಮ್ಮನ್ನ ಒಂದು ಪೇರಾಗಿ ನೋಡಕ್ಕಾಗ್ಲಿಲ್ಲ, ಹಾಗಾಗಿರಿಂದ ನಿಮ್ಗೆ ಇಲ್ಲಿ ಅಂದ್ರೆ ಮಂಡ್ಯ ರಮೇಶ್ ಅವರು ಮತ್ತೆ ಅಪರ್ಣ ಅವರು ನಮ್ಮಲ್ಲಿ ಒಂದು ಪೇರಾಗಿ ಮಾಡ್ತಾ ಇದ್ರು. ಅದು ಇವತ್ತು ನಾನು ಮರೆಯಕ್ಕಾಗ್ತಾ ಇಲ್ಲ. ಖಂಡಿತವಾಗ್ಲೂ ನಮ್ಮ ಫ್ಯಾಮಿಲಿ ಸಮಾರಂಭಗಳಿಗೂ ಕೂಡ ಅವರು ಬರೋರು. ಒಂದು ವರ್ಷದಿಂದ ನಮ್ಮಲ್ಲಿ ಸೀರಿಯಲ್ ಮಾಡುವಾಗ, ಅಂದ್ರೆ ನನಗೆ ಗೊತ್ತಿರಂಗೆ ಈ ಯಡಿಯೂರು ಸಿದ್ಧಲಿಂಗೇಶ್ವರ ಧಾರಾವಾಹಿನೇ ಅವರು ಬಣ್ಣ ಹಚ್ಚಿದ್ದು ಕೊನೆ ಅಂತ ಅನ್ಕೊಂತೀನಿ. ಅದಾದ್ಮೇಲೆ ನನ್ನ ಸಮಾರಂಭಕ್ಕೊಂದಕ್ಕೂ ಫೋನ್ ಮಾಡಿ ಹೇಳಿದಾಗ, ನೀವು ಮನೆಗೇನ್ ಬರಬೇಡಿ, ದಯವಿಟ್ಟು ನಂಗೊಂದು ಮೆಸೇಜ್ ಹಾಕಿ ಅಂತಂತ ಹೇಳಿದ್ರು. ಅವಾಗ್ಲೂ ಕೂಡ ಬಂದ್ರು, ಕೂಡ ಮೆಸೇಜ್ ಹಾಕಿದ್ರು ಕೂಡ ಬಂದ್ರು. ನಾವು ಮರೆಯಕ್ಕಾಗ್ತಿಲ್ಲ, ತುಂಬ ಮಾತಾಡ್ತಾ ಇದ್ದು, ಮೇಡಮ್ ಹೇಗಿದ್ದೀರಾ, ಈಗ ಪರವಾಗಿಲ್ಲ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರು. ನಮ್ಮಲ್ಲಿ ನಟನೆ ಮಾಡುವಾಗ ಅವರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಯ್ತು. ನನ್ಗೆ ಹಿಂಗಿದೆ ಅರವಿಂದ್ ಅವರೇ ಅಂತಂತ ಹೇಳಿದಾಗ, ಓಕೆ ಮೇಡಮ್ ನೀವು ರೆಸ್ಟ್ ಮಾಡಿ ಅಂತಂತ ಹೇಳಿದ್ರು. ಅದಾದ ನಂತರ ಕೆಲವೊಂದು 3 ತಿಂಗಳು ಅವರು ಬ್ರೇಕ್ ಮಾಡ್ಕೊಂಡ್ರು. ಆಮೇಲೆ ಮತ್ತೆ ನಾನು ಬರ್ತೀನಿ ಅಂತಂತ ಹೇಳಿದ್ರು. ಮೇಡಮ್ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ, ಮುಂದಿನ ಯಾವ್ದಾರ ಒಂದು ಸೀರಿಯಲ್ ಅಲ್ಲಿ ನಾವೆಲ್ಲ ಜೊತೆಯಾಗೋಣ ಅಂತಂತ ಹೇಳಿದ್ರು. ಬಟ್ ಇವತ್ತು ಅವ್ರನ್ನ ನೋಡುವಂತ ಈ ತರ ಪರಿಸ್ಥಿತಿಲಿ ನಾವು ಖಂಡಿತ ನೋಡ್ತೀವಿ ಅಂತ ನಮ್ಗೆ ಅನ್ಕೊಂಡಿರ್ಲಿಲ್ಲ.
ಸರ್, ಸಹಜವಾಗಿ ಒಂದು ಅಪರೂಪದ ವ್ಯಕ್ತಿತ್ವ. ಸೊ ಅಂದ್ರೆ ಈಗ ಹೊರಗಡೆಯಿಂದ ನೋಡಿರ್ತೀವಿ ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳಲ್ಲಿ, ಒಂದು ಶೂಟಿಂಗ್ ಸೆಟ್ ಅಲ್ಲಿ ಅವರು ಇದ್ದಂತಹ ರೀತಿ ನೀತಿ ಬಗ್ಗೆ ಹೇಳ್ತಾ ಇದ್ರು ಸರ್. ನಿಮ್ಗೆ ಕಾಡುವಂತಹ ಒಂದು ಸನ್ನಿವೇಶ ಆಗಿರ್ಬೋದು, ನೆನಪಾಗಿರ್ಬೋದು ಅದು.
ಅಂದ್ರೆ ಇವಾಗ ನಾವ್ ಯಾರೊಂದು ಭಾಷೆನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಹೇಳಿದಾಗ ಅವರು ಅದು ಹಾಗಲ್ಲಪ್ಪ, ಈ ತರ ಹೇಳ್ಬೇಕು, ಒತ್ತಕ್ಷರಗಳನ್ನ ಹೀಗೆ ಹೀಗೆ ಹೇಳ್ಬೇಕು ಅಂತ ನಮ್ಗೆ ಅದನ್ನ ಬಿಡಿಸಿ ಹೇಳೋರು. ಅಂದ್ರೆ ಪ್ರೀತಿಯಿಂದ ಹೇಳೋರು. ಅವ್ರು ಯಾವತ್ತೂ ಬೈದು ಅಥವಾ ಮಾಡಿದಂತಹ ವ್ಯಕ್ತಿ ಅಲ್ವೇ ಅಲ್ಲ. ಪ್ರೀತಿಯಿಂದ ನೋಡಿ, ಇದು ಹಾಗೆ ಹೇಳೋದಲ್ಲ, ಹೀಗೆ ಹೇಳ್ಬೇಕು ಅಂತ ಹೇಳಿ ಬಹಳ ಪ್ರೀತಿಯಿಂದ ಮಾತಾಡಿಸ್ತಿದ್ರು. ಅವ್ರ ಮನೆಯಿಂದ ಏನಾದ್ರೂ ಊಟ ತಂದಾಗ ಊಟ ತಂದು, ಏ ಇದು ತಿನ್ನಿ, ನಮ್ಮ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿ ನಮ್ಮೆಲ್ರಿಗೂ ಕೊಡೋರು. ನನ್ಗೆ, ಮಂಡ್ಯ ರಮೇಶ್ ಸರ್ಗೆ ಅಥವಾ ನಾವು ಆದಂತಹ ಅಷ್ಟು ಜನ ಆರ್ಟಿಸ್ಟ್ಗಳಿಗೆ ಅದನ್ನ ಹಂಚೋರು, ತಗೊಳ್ಳಿ ಊಟ ಮಾಡಿ ಅಂತ. ಸೊ ಆ ಪ್ರೀತಿ, ಆ ತಾಯಿ ಅಂತ ಪ್ರೀತಿ ಇದೆಯಲ್ಲ, ಅದು ಬಹಳ ನೆನಪಿಸ್ಕೊಂತೀವಿ ನಾವು. ಓಕೆ, ಅಷ್ಟೇ.
Thank you, thank you. Yes, ಇದಿಷ್ಟು ಯಡಿಯೂರು ಸಿದ್ಧಲಿಂಗೇಶ್ವರ ತಂಡದ ಮಾತಾಗಿರ್ತಕ್ಕಂಥದ್ದು, ಧಾರಾವಾಹಿ ತಂಡದ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.